Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಗೆ ಹೊರಟ ಡಿಸಿಎಂ DK Shivakumar. High command ಭೇಟಿಗೆ ತೆರಳಿದ ಡಿಸಿಎಂ ಡಿಕೆಶಿ 100 ಕಾಂಗ್ರೆಸ್ ಕಚೇರಿಗಳ ಭೂಮಿ ಪೂಜೆಗೆ ಆಹ್ವಾನಿಸಲಿರುವ ಡಿಕೆಶಿ. ರಾಹುಲ್ ಗಾಂಧಿಯನ್ನ ಆಹ್ವಾನಿಸೋಕೆ ಅಂತ ದೆಹಲಿಗೆ ತೆರಳಿದ್ದಾರೆ ಡಿಸಿಎಂ. ಹೈಕಮಾಂಡ್ ಭೇಟಿ ವೇಳೆ ಯತೀಂದ್ರ ಹೇಳಿಕೆ ಬಗ್ಗೆ ಚರ್ಚೆ ಮಾಡಬಹುದಾದ ಸಾಧ್ಯತೆ ಇದೆ. ಅಧಿಕಾರ ಹಂಚಿಕೆ, ಸಂಪುಟ ಪುನಃರಚನೆ ಬಗ್ಗೆ ಚರ್ಚೆ ಮಾಡಬಹುದಾದ ಸಾಧ್ಯತೆ. ಸಿಎಂ ಪ್ರವಾಸಕ್ಕೂ ಮುನ್ನವೇ ದೆಹಲಿಗೆ ತೆರಳಿದಂತ ಡಿಸಿಎಂ ಡಿಕೆಶಿ. ನೋಡಿ, ನಾವು ಇವತ್ತು ಬೆಳಗ್ಗೆವರೆಗೂ ಸಿಎಂ ದೆಹಲಿಗೆ ಹೋಗ್ತಾ ಇದ್ದಾರೆ, ಸಿಎಂ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ವಿ. ರಾಜಣ್ಣನು ಹೋಗೋ ಪ್ಲಾನ್ನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ವಿ. ಹೋಗ್ಲಿದ್ದಾರೆ, ಹೋಗ್ತಾರೆ ಅಂತಿದ್ವಿ. ಈಗ ಡಿಸಿಎಂ ರೆಡಿ ಆಗ್ಬಿಟ್ಟಿದ್ದಾರೆ, ಹೋಗೇ ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೆಹಲಿಗೆ ಹೊರಟಿದ್ದಾರೆ ಡಿಸಿಎಂ DK Shivakumar already ಅನ್ನೋದ್ರ ಬಗ್ಗೆ. ಸೊ ಅಲ್ಲಿಗೆ ದಿಢೀರಂತ ಭೇಟಿ ಕೊಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋ ಚರ್ಚೆ ಸಹಜವಾಗಿ ಇದ್ದೇ ಇರುತ್ತೆ. ಪ್ಲಾನೇ ಇಲ್ದೇನೆ ಸಡನ್ ಆಗಿ ಹೋಗ್ತಾ ಇದ್ದಾರೆ. ನಾವು ಯಾರೋ ಹೋಗ್ತಾರೆ ಅಂತ ನಿರೀಕ್ಷಿಸ್ತಾ ಇದ್ವು ಅಥವಾ ಯಾರೋ ಹೋಗ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು. ಬಟ್ ಡಿಸಿಎಂ ಸಡನ್ ಆಗಿ ಹೊರಟಿದ್ದಾರೆ ಅಂತ ಅಂದ್ರೆ ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಏನ್ ಬೆಳವಣಿಗೆಗಳಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಈ ಸಂದರ್ಭದಲ್ಲೇ ಹೋಗ್ತಾ ಇದ್ದಾರೆ ಅಂತಂದ್ರೆ ಯಾಕಿರಬಹುದು ಅನ್ನೋದು ಪ್ರಶ್ನೆ. ಒಂದು ಹೀಟ್ ಮೂಮೆಂಟ್ ಇದೆ ಈಗ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಆದ ನಂತರ. ಬಟ್ ಏನೋ 100 ಕಾಂಗ್ರೆಸ್ ಕಚೇರಿಗಳ ಭೂಮಿ ಪೂಜೆ ವಿಚಾರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬಟ್ ದಿಢೀರಂತ ಈ ಕ್ಷಣದಲ್ಲೇ ಹೊರಟಿದ್ದಾರೆ ಅಂತ ಅಂದ್ರೆ ಮೇ ಬಿ ಇಲ್ಲಾಗ್ತಿರುವಂಥ ಬೆಳವಣಿಗೆಗಳ ಬಗ್ಗೆ, ಸ್ಟೇಟ್ಮೆಂಟ್ಗಳ ಬಗ್ಗೆ, ಚರ್ಚೆಗಳ ಬಗ್ಗೆ, ತಮಗಾಗಿರುವ ಬೇಸರದ ಬಗ್ಗೆ, ತಮ್ಮವರಿಗಾಗಿರುವ ಬೇಸರದ ಬಗ್ಗೆ, ಮುಂದಿನ ನಡೆಯ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕೆ ಅಂತ ಹೊರಟಿದ್ದಾರಾ ಅಥವಾ ಹೈಕಮಾಂಡ್ ನಾಯಕರೇ ಬುಲಾವ್ ಕೊಟ್ಟಿದ್ದಾರಾ ಬನ್ನಿ ಅಂತ ಗೊತ್ತಿಲ್ಲ. ಸೊ ಒಟ್ನಲ್ಲಿ ಡಿಸಿಎಂ ಹೊರಟಿರುವಂಥದ್ದು ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಚರ್ಚೆ ಮಾಡ್ಕೊಂಡು ವಾಪಸ್ ಬಂದ್ಮೇಲೆ ಸಿಎಂಗೂ ಕೂಡ ಆಹ್ವಾನ ಬರುತ್ತಾ, ಸಿಎಂ ಕೂಡ ತೆರಳ್ತಾರಾ, ಅಥವಾ ಇದು ನಿಜವಾಗಿಯೂ ಕೇವಲ 100 ಕಾಂಗ್ರೆಸ್ ಕಚೇರಿಗಳ ಭೂಮಿ ಪೂಜೆಯ ವಿಚಾರಕ್ಕೆ ಅಂತಾನೇನಾ ಅನ್ನೋ ಪ್ರಶ್ನೆಗಳಿಗಿದೆ. ಸೊ ರಾಜಕಾರಣದಲ್ಲಿ ಹೀಗೆ ಆಗತ್ತೆ, ಇಂಥದ್ದೇ ಆಗತ್ತೆ ಅಂತ ಹೇಳಲಿಕ್ಕೆ ಕಷ್ಟ ಆಗತ್ತೆ. ಯಾವಾಗ ಯಾವುದೇ ಕ್ಷಣದಲ್ಲಿ ಏನು ಬೇಕಾದರೂ ಬೆಳವಣಿಗೆಗಳಾಗಬಹುದು, ಬದಲಾವಣೆಗಳು ಕೂಡ. ಸದ್ಯ ಕಾಂಗ್ರೆಸ್ನಲ್ಲಿ ಆ ಥರದ್ದೊಂದು ಪರಿಸ್ಥಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಸಿಎಂ ಹೋಗ್ತಾರೆ, ರಾಜಣ್ಣ ಅವ್ರು ಹೋಗ್ತಾರೆ ಅಂತ ಆಗ್ತಾ ಇತ್ತು ಚರ್ಚೆಗಳು. ದಿಢೀರಂತ ಡಿಸಿಎಂ ಸಾಹೇಬ್ರೆ ಹೊರಟಿದ್ದಾರೆ. ಯಾವ ವಿಚಾರವನ್ನು ಮುಂದಿಟ್ಕೊಂಡು ಹೋಗ್ತಾ ಇದ್ದಾರೆ? ಇದು ನಾಮಕಾವಸ್ಥೆಗೆ 100 ಕಾಂಗ್ರೆಸ್ ಕಚೇರಿಗಳ ಉದ್ಘಾಟನೆಯ ವಿಚಾರವೋ ಅಥವಾ ಭೂಮಿ ಪೂಜೆ ವಿಚಾರವೋ ಅಥವಾ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರುವ ಬೆಳವಣಿಗೆಗಳ ಬಗ್ಗೆ ಚರ್ಚೆಯ ವಿಚಾರವೋ?
ನಿತಿ, ಡಿಸಿಎಂ DK Shivakumar ಅವರು ದಿಢೀರ್ ದೆಹಲಿ ಭೇಟಿ ಸಾಕಷ್ಟು ಚರ್ಚೆಗಳಿಗೆ ಕಾರಣ ಆಗಿದೆ. ಜೊತೆಗೆ ಕುತೂಹಲವನ್ನು ಮೂಡಿಸ್ತಾ ಇದೆ. ಒಂದು ಕಡೆ ಮುಂದಿನ ತಿಂಗಳು ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕೆ ಹೋಗ್ತಾ ಇದ್ದಾರೆ. ಬಳಿಕ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆಗಳು ಇದೆ. ಅದಕ್ಕೆ ಮೊದಲೇ ದಿಢೀರ್ ದೆಹಲಿ ಭೇಟಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂತದ್ದು. ಅಂದ್ರೆ ಡಿಸಿಎಂ DK Shivakumar ಈಗ ದೆಹಲಿಗೆ ಹೋಗಿದ್ಯಾಕೆ, ಕಾರಣ ಏನು ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಬೆಳಗ್ಗೆ ಒಂದೆಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ನಾವು ದೆಹಲಿಗೆ ಹೋಗೋದಿಲ್ಲ ಎಂಬ ಹೇಳಿಕೆಯನ್ನ ಸ್ವತಃ ಡಿಸಿಎಂ DK Shivakumar ಅವರೇ ಕೊಟ್ಟಿದ್ರು. ಅದಾದ ಬಳಿಕ ಡಿಸಿಎಂ DK Shivakumar ಈಗ ದೆಹಲಿ ಪ್ರಯಾಣ ಬೆಳೆಸಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಇದಕ್ಕೆ ಕಾರಣ, ಆ ಒಂದು ಪ್ರಮುಖವಾದ ಕಾರಣ ಅಂದ್ರೆ 100 ಕಾಂಗ್ರೆಸ್ ಕಚೇರಿಗಳ ಒಂದು ಭೂಮಿ ಪೂಜೆಗೆ ರಾಹುಲ್ ಗಾಂಧಿಯವರನ್ನ, ಅಂದ್ರೆ ಹೈಕಮಾಂಡ್ ನಾಯಕರನ್ನ ಜೊತೆಗೆ ರಾಹುಲ್ ಗಾಂಧಿಯವರನ್ನ ಆಹ್ವಾನ ಮಾಡೋದಕ್ಕೆ, ಅವರಿಗೆ ಆಹ್ವಾನ ಕೊಡೋದಕ್ಕೆ ಹೋಗ್ತಾ ಇದ್ದಾರೆ ಎಂಬ ಮಾಹಿತಿ. ಆದರೆ ಇದೇ ಸಮಯದಲ್ಲಿ ಒಂದಿಷ್ಟು ಪ್ರಸ್ತುತ ರಾಜಕೀಯ ವಿಚಾರಗಳ ಬಗ್ಗೆ, ಅಂದ್ರೆ ಪಕ್ಷದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇದೆ, ಹೇಳಿಕೆಗಳಿಂದ ಎಷ್ಟೆಷ್ಟು ಡ್ಯಾಮೇಜ್ ಆಗ್ತಾ ಇದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರ ಜೊತೆ ಮಾತನಾಡುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆ, ಅಂದ್ರೆ ಸತೀಶ್ ಜಾರಕಿಹೊಳಿ ಕುರಿತು ಹೇಳಿಕೆ ಕೊಟ್ಟಿರುವಂತದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಇಡೀ ಪಕ್ಷದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಅದನ್ನ ಹೊರತುಪಡಿಸಿದ್ರೆ ಕ್ಯಾಬಿನೆಟ್ ರೀಶಫಲ್ ಸೇರಿದಂತೆ ಅಧಿಕಾರ ಹಂಚಿಕೆಯ ಬಗ್ಗೆ ಮತ್ತೆ ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪ ಇಡುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಈಗಾಗ್ಲೇ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪರ ಒಂದು ತಂಡಗಳಾಗಿ ಒಬ್ಬರ ತಮ್ಮ ತಮ್ಮ ನಾಯಕರ ಪರ ಈಗಾಗ್ಲೇ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಬಾರಿ ಹೈಕಮಾಂಡ್ ನಾಯಕರ ಜೊತೆ ಮತ್ತೆ ಕ್ಯಾಬಿನೆಟ್ ರಿಶಫಲ್ ಸೇರಿದಂತೆ ಈ ರೀತಿ ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆಗಳ ರೀತಿಯಲ್ಲಿ ಮತ್ತೆ ಬೇರೆ ನಾಯಕರು ಕೂಡ ಮಾತನಾಡಬಾರ್ದು ಎಂಬ ಸಂದೇಶವನ್ನ ಹೈಕಮಾಂಡ್ ನಾಯಕರಿಂದಲೇ ಕೊಡಿಸೋದಕ್ಕೆ ಹೋಗಿದ್ದಾರಾ ಎಂಬ ಚರ್ಚೆಗಳು ಶುರುವಾಗಿರುವಂತದ್ದು. ಅಂದ್ರೆ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಈಗ ಹೈಕಮಾಂಡ್ ನಾಯಕರ ಭೇಟಿಗೆ ಡಿಸಿಎಂ ತೆರಳಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.